ಅಪ್ಪ, ನಾನು ಆಫೀಸಿಗೆ ಹೋಗಿ ಬರ್ತೀನಿ. ಸರಿ ಕಣಪ್ಪ, ಸಾಯಂಕಾಲ ಒಂದ್ ಅರ್ಧ ಗಂಟೆ ಬೇಗ ಬರಕ್ಕಾಗತ್ತಾ? ಹುಡ್ಗಿನ್ ನೋಡಕ್ ಹೋಗ್ಬೇಕಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ. ಸರಿಯಪ್ಪ, ಆಯ್ತು.
ಸಾಯಂಕಾಲ ಎಲ್ರೂ ಹುಡುಗಿ ಮನೆಗ್ ಬರ್ತಾರೆ.
ಹೇಗಿದ್ದೀರಾ? ಚೆನ್ನಾಗಿದ್ದೀವಿ ಸರ್, ನೀವು? ಹಾ, ನಾನು ಚೆನ್ನಾಗಿದ್ದೀನಿ.
ನೀವು ಕೂತ್ಕೊಳ್ಳಿ, ನಿಂತ ಇದ್ದೀರಲ್ಲ. ಇರ್ಲಿ ಪರವಾಗಿಲ್ಲ, ನಿಮ್ಗೆ ತಿಂಡಿ ಕಾಫಿ ಎಲ್ಲ ಆದ್ಮೇಲೆ ಆರಾಮಾಗಿ ಕುತ್ಕೊಂಡು ಮಾತಾಡೋಣ.
<laughs> ಪರವಾಗಿಲ್ಲ, ಮೊದ್ಲು ಮಾತಾಡ್ಬಿಡೋಣ, ನಿಧಾನಕ್ಕೆ ತಿಂಡಿ ಕಾಫಿ ಎಲ್ಲ ಆಗ್ಲಿ. ಇವಳೆ ನಮ್ ಮುದ್ದಿನ ಮಗಳು, ಹೆಸರು ನವ್ಯ ಅಂತ. ಇವಳು ಒಂದ್ ದೊಡ್ಡ ಕಂಪನಿಯಲ್ಲಿ ಕೆಲ್ಸ ಮಾಡ್ತಾ ಇದ್ದಾಳೆ.
ನಮ್ಮ ಮಗನ ಹೆಸರು ನವೀನ್ ಅಂತ. ನವ್ಯ ನವೀನ್ ಚೆನ್ನಾಗಿದೆ ಅಲ್ಲ? <laughs> ಹೌದು. ಹೀಗೆ ಇಬ್ರು ಮನೆಯವರು ಮಾತಾಡ್ತಿರ್ತಾರೆ. ನವೀನ್ ಅಂತೂ ನವ್ಯನ್ನ ನೋಡ್ತಾನೆ ಇರ್ತಾನೆ. ನವ್ಯಂಗೂ ನವೀನ್ ನೋಡಿ ಹುಡುಗ ಚೆನ್ನಾಗಿದ್ದಾನೆ ಅಂತ ಅನ್ಸುತ್ತೆ. ಇಬ್ರು ಮನೆಯವರು ಮಾತಾಡಿ ನವ್ಯ ನವೀನ್ ಮದ್ವೆನ ಫಿಕ್ಸ್ ಮಾಡ್ತಾರೆ. ತಿಂಡಿ ಕಾಫಿ ಎಲ್ಲ ಮುಗಿಸ್ಕೊಂಡು ನವೀನ್ ಮನೆಯವರೆಲ್ಲ ಮನೆಗ್ ಬಂದ್ಮೇಲೆ,
ಹುಡ್ಗಿ ತುಂಬಾ ಚೆನ್ನಾಗಿದ್ದಾಳೆ ಅಲ್ವಾ ಸುಮತಿ? ನಮ್ ನವೀನಂಗೆ ಸರಿಯಾದ ಜೋಡಿ.
ಹೌದು ರೀ, ಇಬ್ರಿಗೂ ಒಳ್ಳೆ ಜೋಡಿ. ಅಮ್ಮ, ಅದ್ಕೆ ಯಾವಾಗ ನಮ್ಮ ಮನೆಗ್ ಬರ್ತಾರೋ ಅಂತ ಅನ್ನಿಸ್ತಾ ಇದೆ ನನ್ಗೆ. ಅದ್ಕೆ ನೋಡಕ್ಕೆ ತುಂಬಾ ಚೆನ್ನಾಗಿದಾರಲ್ಲ?
ಹೌದಮ್ಮ ಸ್ಫೂರ್ತಿ, ಅದ್ಗೆ ತುಂಬಾ ಚೆನ್ನಾಗಿದ್ದಾಳೆ.
ನವ್ಯ ಇನ್ನು ಮನೆಗೆ ಬಂದಿಲ್ಲ, ಆಗ್ಲೇ ಅವಳನ್ನ ತುಂಬಾ ಹೊಗಳ್ತಾ ಇದಾರೆ, ತುಂಬಾ ಪ್ರೀತಿ ಮಾಡ್ತಾ ಇದಾರೆ ಅಂದ್ರೆ ಅವಳ ಮನೆಗ್ ಬಂದ್ಮೇಲೆ ನಮ್ ಕುಟುಂಬ ಇನ್ನು ಹೇಗೆಲ್ಲ ಇರುತ್ತೆ ಅಂತ ನವೀನ್ ಮನ್ಸಲ್ಲೇ ಮೆಲುಕ್ ಹಾಕ್ತಾ ಇರ್ತಾನೆ. ಅಣ್ಣ, ಯಾಕಣ್ಣ ಏನು ಮಾತಾಡ್ತಾನೆ ಇಲ್ಲ?
ನೀವೇ ಎಲ್ಲಾನು ಮಾತಾಡಿ ಮುಗಿಸ್ಬಿಟ್ಟಿದ್ದೀರಲ್ಲ, ನಂದೇನಿದೆ ಮಾತಾಡಕ್ಕೆ?
ಅತ್ತಿಗೆ ಬಗ್ಗೆ ಏನನ್ನಿಸ್ತು ಹೇಳಣ್ಣ.
ಚೆನ್ನಾಗಿದ್ದಾಳೆ ನೋಡಕ್ಕೆ.
ಓ ಅಪ್ಪ, ಇವನು ಅತ್ತಿಗೆ ಜೊತೆ ಮಾತಾಡ್ಬೇಕಿತ್ತೇನೋ, ಅದಕ್ ನೀವ್ ಯಾರು ಅವಕಾಶ ಮಾಡ್ಕೊಡ್ಲೇ ಇಲ್ಲ, ಅದಕ್ಕೆ ಅಣ್ಣಂಗೆ ಬೇಜಾರಾಗಿದೆ ಅನ್ಸುತ್ತೆ.
ಹಾಗೇನಿಲ್ಲ ಸುಮ್ನಿರೆ. ನವ್ಯ ಅವ್ರ ತಂದೆ ನನ್ನ ಹತ್ರ ಬಂದ್ ಕೇಳಿದ್ರು, ಹುಡುಗಿ ಜೊತೆ ಏನಾದ್ರೂ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂದ್ರೆ ಹೇಳಿ ಮಾತಾಡ್ಕೊಳ್ಳೋರಂತೆ ಅಂತ. ನಾನೇ ಹಾಗೇನಿಲ್ಲ ಅಂದೆ, ಅದಕ್ಕೆ ಸುಮ್ನಾದ್ರು.
ಅಲ್ಲ ರೀ, ನೀವ್ಯಾಕೆ ಎಂಗೇಜ್ಮೆಂಟ್ ಬೇಡ ಅಂದ್ರೆ?
ಆದಷ್ಟು ಬೇಗ ಮದ್ವೆನೆ ಮಾಡ್ಬಿಡೋಣ, ಆ ಹುಡುಗಿನ ಮನೆ ತುಂಬಿಸ್ಕೊಂಡ್ಬಿಡೋಣ, ಎಂಗೇಜ್ಮೆಂಟ್ ಎಲ್ಲ ಯಾಕೆ? ಅದಕ್ಕೆ ಸುಮ್ನಾದೆ. ಅಂತೂ ಇವರಿಬ್ರು ರಿಂಗ್ ಬದಲಾಯಿಸ್ಕೊಳ್ಳೇಬೇಕು ಅಂದ್ರೆ ಹಿಂದಿನ ದಿನಾನೇ ಬೇಕಾದ್ರೆ ಒಂದ್ ಸಣ್ಣ ಫಂಕ್ಷನ್ ತರ ಮಾಡಿ ರಿಂಗ್ ಬದಲಾಯಿಸ್ಕೊಳ್ಳಿ, ಮಾರನೇ ದಿನ ಮದ್ವೆ ಇಟ್ಕೊಂಡ್ಬಿಡೋಣ.
ನವೀನ, ನಿನಗಿಂತ ನಿಮ್ಮ ಅಪ್ಪಂಗೆ ಜಾಸ್ತಿ ಆತರ ಆಗೋಗಿದೆ ನೋಡು. ಆ ಹುಡುಗಿ ಬಗ್ಗೆ ಕೇಳ್ದಾಗ್ಲಿಂದ ಅಯ್ಯೋ ಹುಡುಗಿನ ಎಷ್ಟೊತ್ತಿಗೆ ನೋಡ್ತೀನಿ, ಅವಳ ನಮ್ಮ ಮನೆಗ್ ಸೊಸೆಯಾಗಿ ಎಷ್ಟೊತ್ತಿಗೆ ಬರ್ತಾಳೆ ಅಂತ ಕಾಯ್ತಾ ಇದ್ದಾರೆ.
ಅದ್ ಸರಿ ಸುಮತಿ, ನಾವೇನೋ ಹೋಗಿ ಅವ್ರ ಮನೆ ಎಲ್ಲ ನೋಡ್ಕೊಂಡು ಹುಡ್ಗಿನ್ ನೋಡ್ಕೊಂಡ್ ಬಂದ್ವಿ, ಅವರನ್ನು ನಮ್ಮನೆ ಕರಿಬೇಕಾಗಿತ್ತಲ್ವಾ?
ಸದ್ಯ ಈಗಲಾದ್ರೂ ನಿಮ್ಗದು ಹೊಳಿತಲ್ಲ. ನಾನು ನವ್ಯ ಅವ್ರ ತಾಯಿ ಹತ್ರ ಮಾತಾಡ್ದೆ. ಅಯ್ಯೋ, ಮನೇಲೇನಿದೆ, ನಿಮ್ಗಳ ಮನ್ಸು ಎಂತದ್ದು ಅಂತ ನಮಗ್ ಗೊತ್ತಾಯ್ತಲ್ವಾ? ಹೇಗೂ ಮಗಳನ್ ಕೊಟ್ಮೇಲೆ ಬಂದು ಹೋಗಿ ಮಾಡ್ತಿರ್ತೀವಲ್ಲ, ಈಗೇನ್ ಅವಸರ ಅಂದ್ರು. ಅವರೇ ಹಾಗಂದ್ಮೇಲೆ ಇನ್ನೇನ್ ಮಾಡಕ್ಕಾಗತ್ತೆ, ಅದಕ್ಕೆ ಸುಮ್ನಾದೆ. ನಂಗೆ ನಾಳೆ ಟೆಸ್ಟ್ ಇದೆ, ಅದಕ್ಕೆ ನೋಡ್ಲೇಬೇಕು ಅನ್ನೋ ಕ್ಯೂರಿಯಾಸಿಟಿಯಿಂದ ನಾನು ಓದೋದೆಲ್ಲ ಬಿಟ್ಬಿಟ್ಟು ಅಲ್ಲಿಗೆ ಬಂದ್ಬಿಟ್ಟೆ. ನಾನು ಹೋಗಿ ಓದ್ಕೋತೀನಿ.
ನಾನೊಂದ್ ಸ್ವಲ್ಪ ಆಚೆ ಹೋಗ್ ಬರ್ತೀನಿ, ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೇಕು. ಬರ್ತೀನಪ್ಪ. ಹೋಗಪ್ಪ, ನಿನ್ ಹೆಂಡತಿಯಾಗಿ ಬರೋಳು ಹಾಗಿದ್ದಾಳೆ ಹೀಗಿದ್ದಾಳೆ ಅಂತ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳ್ಕೋಬೇಕಲ್ಲ. ಹೋಗು ಹೋಗು. ಸುಮತಿ.
ನೋಡಿ, ಈಗ ತಾನೇ ಅವ್ರ ಮನೇಲಿ ಕಾಫಿ ಆಗಿದೆ, ಮತ್ತೆ ಕಾಫಿ ಗಿಫಿ ಮಾಡು ಅನ್ಬೇಡಿ.
ಇಲ್ಲ ಕಣೆ, ನನ್ಗೇನು ಬೇಡ. ಆ ಹುಡ್ಗಿನ ಆದಷ್ಟು ಬೇಗ ಮನೆ ತುಂಬಿಸ್ಕೋಬೇಕು, ಅಷ್ಟೇ ನನಗ್ ಬೇಕಾಗಿರೋದು. ನಾನು ಸ್ವಲ್ಪ ಹೊತ್ತೋಗಿ ಮಲಗ್ತೀನಿ.
<laughs> ಹುಡ್ಗಿ ತುಂಬಾ ಚೆನ್ನಾಗಿದ್ದಾಳೆ. ಈ ವಿಷಯನ ಈಗಲೇ ಪ್ರವೀಣಂಗೋ ಅಥವಾ ಪುಷ್ಪಂಗೋ ಫೋನ್ ಮಾಡಿ ಹೇಳ್ಬೇಕು. ಪಾಪ ಅವರನ್ನು ಹುಡ್ಗಿ ನೋಡಕ್ ಕರ್ಕೊಂಡು ಹೋಗ್ಬೇಕಿತ್ತು, ಮತ್ತಿವ್ರೇನಾದ್ರೂ ಅಂತಾರೆ ಅಂತ ನಾನ್ ಸುಮ್ಮನಾಗ್ಬಿಟ್ಟೆ. ಹಲೋ ಹಲೋ ಪುಷ್ಪ, ನಾನ್ ನಿಮ್ಮ ಅತ್ತೆ ಮಾತಾಡ್ತಿರೋದು. ಹಾ ಗೊತ್ತಾಯ್ತು, ಹೇಳಿ ಅತ್ತೆ. ಹೇಗಿದ್ಯಮ್ಮ? ಪ್ರವೀಣ ಹೇಗಿದ್ದಾನೆ? ಹಾ ಅತ್ತೆ, ಚೆನ್ನಾಗಿದ್ದಾರೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಪುಷ್ಪ, ಪ್ರವೀಣ ಮನೇಲಿಲ್ವಾ? ಇದಾರೆ ಅತ್ತೆ, ಅವ್ರ ಮನ್ಸಿಗೆ ತುಂಬಾನೇ ಬೇಜಾರಾಗಿದೆ. ನನ್ನ ಹತ್ರನೇ ಸರಿಯಾಗಿ ಮಾತಾಡ್ತಾ ಇಲ್ಲ. ಒಂದ್ ಸ್ವಲ್ಪ ದಿನ ಆಮೇಲೆ ಸರಿ ಹೋಗ್ತಾರೆ. ನೀವ್ ಏನ್ ವಿಷಯ ಅಂತ ಹೇಳಿ, ನಾನು ಅವ್ರಿಗೆ ತಿಳಿಸ್ತೀನಿ. ಅದು ನವೀನಂಗೆ ಮದ್ವೆ ಫಿಕ್ಸ್ ಆಗಿದೆ. ಈಗ ತಾನೇ ಹೋಗಿ ಹುಡುಗಿನ ನೋಡ್ಕೊಂಡ್ ಬಂದ್ವಿ. ಬಂದ ತಕ್ಷಣ ನಾನ್ ಪ್ರವೀಣಂಗೆ ಹೇಳ್ಬೇಕು ಅಂತ ಫೋನ್ ಮಾಡ್ದೆ. ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ನವೀನನು ಒಪ್ಕೊಂಡಿದ್ದಾನೆ, ಅವ್ರ ಮನೆಯವರೆಲ್ಲರೂ ಇಷ್ಟಪಟ್ಟಿದ್ದಾರೆ. ಆ ವಿಷಯ ಹೇಳೋಣ ಅಂತಾನೆ. ಓ ಹೌದಾ, ತುಂಬಾ ಸಂತೋಷದ ವಿಷಯ ಅತ್ತೆ. ಸರಿ ಅತ್ತೆ, ನಾನು ಅವ್ರಿಗೆ ತಿಳಿಸ್ತೀನಿ. ಸರಿ, ಆಗಾಗ ಮನೆಗ್ ಬಂದು ಹೋಗ್ತೀರಿ, ಇಲ್ಲಾಂದ್ರೆ ನಮಗೂ ಬೇಜಾರಾಗುತ್ತೆ. ಇಲ್ಲ ಅತ್ತೆ, ಸದ್ಯಕ್ಕಂತೂ ನಾವ್ ಆ ಕಡೆಗೆ ಬರಲ್ಲ. ಸರಿ ಅತ್ತೆ, ನಾನು ಫೋನ್ ಇಡ್ತೀನಿ. ಹಲೋ ಹಲೋ, ನವೀನನ್ ಮದ್ವೆ ಫಿಕ್ಸ್ ಆಯ್ತು ಅಂತ ಖುಷಿ ಪಡ್ಬೇಕು ಅಥವಾ ಪ್ರವೀಣ ಮನೆ ಬಿಟ್ಟು ಹೊಟ್ಟೋದ ಅಂತ ದುಃಖ ಪಡ್ಬೇಕು, ಒಂದು ಗೊತ್ತಾಗ್ತಿಲ್ಲ ನನ್ಗೆ. ಅವರು ಇಲ್ಲೇ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು. ಯಾಕ್ರಿ ಏನೂ ಮಾತಾಡ್ತಾನೆ ಇಲ್ಲ?
ಏನು ಅಂತ ಮಾತಾಡ್ಲಿ? ನಾನು ಅವ್ರ ಮೊದಲನೇ ಮಗ, ಮದ್ವೆ ನನ್ ತಮ್ಮಂಗೆ. ನನ್ ತಮ್ಮಂಗ್ ಹುಡ್ಗಿ ನೋಡಕ್ ಹೋಗ್ಬೇಕಾರೆ ನನಗೊಂದ್ ಮಾತ್ ಹೇಳ್ಬೇಕು ಅಂತ ಅವ್ರಿಗೆ ಅನ್ನಿಸ್ಲಿಲ್ವಾ?
ಹೌದು ರೀ, ನನಗೂ ಅದನ್ನಿಸ್ತು. ನನ್ನನ್ ಕರಿದೇ ಇದ್ರೂ ಪರವಾಗಿರ್ಲಿಲ್ಲ, ಅಟ್ಲೀಸ್ಟ್ ನಿಮ್ಮನ್ನಾದ್ರೂ ಕರಿಬೇಕಾಗಿತ್ತು. ಆದ್ರೆ ಮಾವಂಗಿಷ್ಟ ಆಗಲ್ವಲ್ಲ, ಹಾಗಾಗಿ ಅತ್ತೆ ಸುಮ್ನಾಗಿರ್ತಾರೆ. ಈಗ ಅತ್ತೆ ಫೋನ್ ಮಾಡಿ ವಿಷಯ ಹೇಳಿದಕ್ ತಾನೆ ನಮ್ಗೆ ನವೀನಂಗೆ ಮದ್ವೆ ಫಿಕ್ಸ್ ಆಗಿದೆ ಅಂತ ಗೊತ್ತಾಗಿತ್ತು. ಇಲ್ಲ ಅಂದ್ರೆ ಹೇಗ್ ಗೊತ್ತಾಗ್ತಿತ್ತು? ನನಗನ್ಸುತ್ತೆ ಅವನಾದ್ರೂ ನಿಮ್ಗೆ ಒಂದ್ ಮಾತ್ ಫೋನ್ ಮಾಡಿ ಹೇಳ್ಬೋದಿತ್ತಲ್ವಾ? ಇಲ್ಲ ಅಂದ್ರೆ ಸ್ಫೂರ್ತಿನಾದ್ರೂ ಹೇಳ್ಬೋದಿತ್ತು.
<laughs> ದೊಡ್ಡೋರು ಅಂತ ಅನ್ನಿಸ್ಕೊಂಡವ್ರಿಗೆ ನಾವ್ ಲೆಕ್ಕ ಇಲ್ಲ ಅಂದ್ಮೇಲೆ ಅವ್ರಿಬ್ರಿಗೆ ನಾವ್ ಯಾವ ಲೆಕ್ಕ ಪುಷ್ಪ? ಬಿಡು.
ಇಷ್ಟೆಲ್ಲ ಆಗಿತ್ತು ನನ್ನಿಂದಾನೇ ಅಲ್ವಾ? ನೀವು ನನ್ನ ಇಷ್ಟಪಟ್ಟು ಬೇಗ ಮದ್ವೆ ಮಾಡ್ಕೊಂಡ್ರಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಆಗೋಯ್ತು. ನನ್ನನ್ ಬಿಟ್ಟು ನಿಮ್ ತಂದೆ ತಾಯಿ ತೋರ್ಸೋ ಹುಡ್ಗಿನ ನೀವು ಮದ್ವೆ ಮಾಡ್ಕೊಂಡಿದ್ರೆ ನಿಮ್ಗೆ ಕಷ್ಟನೇ ಬರ್ತಾ ಇರ್ಲಿಲ್ಲ.
ಅಯ್ಯೋ, ಆ ರೀತಿ ಏನೂ ಇಲ್ಲ ಪುಷ್ಪ, ನೀನ್ ಯಾಕೆ ಹಾಗೆ ಅನ್ಕೊಳ್ತಿದ್ಯಾ? ನನಗ್ ಬೇಜಾರಾಗಿದ್ ಏನ್ ಗೊತ್ತಾ, ನವೀನ ನಮ್ಮಪ್ಪ ಅಮ್ಮ ಹುಡ್ಕಿದ ಹುಡ್ಗಿನ ಮದ್ವೆ ಮಾಡ್ಕೊಳ್ತಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರು ಅವ್ರ ಖರ್ಚೆಲ್ಲ ಹಾಕಿ ಮದ್ವೆ ಮಾಡ್ತಿದ್ದಾರೆ. ನಾನ್ ನಿನ್ನನ್ ಪ್ರೀತಿಸ್ದೆ ಅಂತ ಹಾಗಂದ್ರೇನೋ. ಬಿಡು, ಪರವಾಗಿಲ್ಲ. ನೋಡು, ನಮ್ಮಪ್ಪ ಅಮ್ಮ ಹುಡ್ಕಿದ ಹುಡ್ಗಿನ ಮದ್ವೆ ಮಾಡ್ಕೊಂಡು ಅವಳು ನೆಮ್ಮದಿನೂ ಹಾಳ್ ಮಾಡಿ ನನ್ ನೆಮ್ಮದಿನೂ ಹಾಳ್ ಮಾಡ್ಕೊಂಡು ಕಡೆಗೆ ನಮ್ಮ ಅಪ್ಪ ಅಮ್ಮನ ನೆಮ್ಮದಿನೂ ಹಾಳು. ಇದೆಲ್ಲ ಬೇಕಿತ್ತಾ? ಈಗ ನಾವಿಬ್ರು ಇಲ್ಲಿ ಆರಾಮಾಗಿದ್ದೀವಿ, ಅವರೆಲ್ಲ ಅಲ್ಲಿ ಆರಾಮಾಗಿದ್ದಾರೆ ಅಷ್ಟೇ ತಾನೆ. ನಾನೇ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡಿಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತಿದ್ಯಾ?
ಪ್ರವೀಣ ಪುಷ್ಪಂಗೆ ಸಮಾಧಾನ ಮಾಡ್ತಾನೆ. ರೀ, ನೀವು ನಿಮ್ ತಾಯಿಗೊಂದು ಫೋನ್ ಮಾಡಿ ಮಾತಾಡ್ತೀರಾ? ನನ್ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ.
<laughs> ಸರಿ ಬಿಡು, ಆಯ್ತು ಮಾಡ್ತೀನಿ.
ರೀ, ನಿಮ್ ತಮ್ಮಂಗೆ ಮದ್ವೆಗೆ ಏನ್ ಗಿಫ್ಟ್ ಕೊಡೋಣ?
ಮದ್ವೆ ಫಿಕ್ಸ್ ಆಗಿದೆ ಅಂತ ಮಾತ್ರ ಹೇಳಿರೋದು ಪುಷ್ಪ, ಮದ್ವೆಗ್ ಬನ್ನಿ ಅಂತ ಯಾರು ಹೇಳಿಲ್ಲ.
ರೀ, ಅದು ನವೀನಂಗೆ ಮದ್ವೆ ಫಿಕ್ಸ್ ಆಗಿದೆಯಲ್ಲ, ಈ ವಿಚಾರನ ಫೋನ್ ಮಾಡಿ ನೀವು ಪ್ರವೀಣಂಗೊಂದ್ಸರಿ ಹೇಳ್ಬೇಕಲ್ವಾ?
ಏನು ಬೇಕಾಗಿಲ್ಲ, ಹೇಳಿದ್ರು ಅದರಿಂದ ಪ್ರಯೋಜನ ಅಂತೂ ಇಲ್ಲ. ಒಂದ್ ನಯಾ ಪೈಸಾ ಅವನಿಂದ ಉಪಯೋಗ ಇಲ್ಲ ಅಂದ್ಮೇಲೆ ನಾನ್ಯಾಕೆ ಅವನಿಗೆ ವಿಚಾರ ಹೇಳ್ಬೇಕು?
ಏನ್ರಿ ಹೀಗ್ ಮಾತಾಡ್ತಿದ್ದೀರಾ? ಅವ್ನ್ ನಮ್ ದೊಡ್ಡ ಮಗ, ಮದ್ವೆ ಆಗ್ತಿರೋದು ಅವ್ನ್ ತಮ್ಮಂದು. ತಮ್ಮನ್ ಮದ್ವೆ ವಿಚಾರ ಅಣ್ಣಂಗೆ ಗೊತ್ತಿಲ್ಲ ಅಂದ್ರೆ ಏನ್ ಅರ್ಥ? ಅದ್ ಏನ್ ಚೆನ್ನಾಗಿರುತ್ತ ಹೇಳಿ?
ಅಷ್ಟೊಂದು ತಮ್ಮನ್ ಮೇಲೆ ಪ್ರೀತಿ ಇರೋನು ಏನಕ್ ಮದ್ವೆ ಮಾಡ್ಕೋಬೇಕಾಗಿತ್ತು? ನಾವ್ ಹೇಳಿದ್ವಿ ತಾನೆ, ನಿನ್ ತಮ್ಮಂದು ತಂಗಿದು ಜವಾಬ್ದಾರಿ ಇದೆ, ಈಗ್ಲೇ ಮದ್ವೆ ಮಾಡ್ಕೋಬೇಡ ಹಾಗೆ ಹೀಗೆ ಅಂತ. ಇವನ್ಗೇನೋ ಕೆಲ್ಸ ಸಿಕ್ತು ಪರವಾಗಿಲ್ಲ, ಇಲ್ಲ ಅಂದಿದ್ರೆ ನಾನ್ ಯಾವ್ಯಾವ್ದಕ್ಕೆ ಅಂತ ಓದಾಡ್ಬೇಕಿತ್ತು. ಏನೋ 4 ದಿನ 4 ಕಾಸು ಕೊಟ್ಬಿಟ್ಟ ಅಂತ ಎಲ್ಲಾನು ನಾನು ಅವ್ನ್ ಹೇಳ್ಕೊಂಡ್ ಕುತ್ಕೊಳಕ್ ಆಗಲ್ಲ.
ಅದ್ ಹಾಗಲ್ಲ ರೀ, ಈಗ ಬೀಗ್ರು ನಿಮ್ ಮೊದಲನೇ ಮಗ ಸೊಸೆ ಎಲ್ಲಿ ಅಂತ ಕೇಳಿದ್ರೆ ನಾವ್ ಅವ್ರಿಗೇನು ಉತ್ತರ ಕೊಡಕ್ಕಾಗತ್ತೆ? ಏನೋ ದೂರದ ಸಂಬಂಧ ಆದ್ರೆ ಹೋಗ್ಲಿ ಅನ್ಬೋದು, ಅವನು ನಮ್ ಮಗನೇ ತಾನೆ.
ನಿನಗೆ ಅವನಿಗೆ ವಿಷಯ ಹೇಳ್ಬೇಕು ಅನ್ಸಿದ್ರೆ ಹೇಳು, ಮದ್ವೆ ಕರಿಬೇಕು ಅನ್ಸಿದ್ರೆ ಕರಿ. ಆದ್ರೆ ಈ ವಿಷಯದಲ್ಲಿ ನನ್ನ ಒತ್ತಾಯ ಮಾಡಕ್ ಬರ್ಬೇಡ.
ನನಗಂತೂ ಎಲ್ರನ್ನೂ ಸಂಭಾಳಿಸಿ ಸಾಕಾಗೋಗಿದೆ. ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ನಾನು ಯಾರ್ ಕಡೆ ಒದ್ದಾಡ್ಲಿ? ಹಲೋ.
ಹಲೋ ಅಮ್ಮ, ನಾನ್ ಪ್ರವೀಣ ಮಾತಾಡ್ತಿರೋದು.
ಗೊತ್ತಾಯ್ತು. ಚೆನ್ನಾಗಿದ್ಯಾ? ಊಟ ಮಾಡಿದ್ಯಪ್ಪ?
ಹ್ಞೂ ಅಮ್ಮ, ಊಟ ಆಯ್ತು. ನೀನ್ ಊಟ ಮಾಡಿದ್ಯಾ?
ಹ್ಞೂ ಆಯ್ತು. ಇವತ್ತು ನವೀನಂಗೆ ಹುಡ್ಗಿನ್ ನೋಡೋಣ ಅಂತ ಹೋಗಿದ್ವಿ. ಆಗ್ಲೇ ಫೋನ್ ಮಾಡಿದ್ದೆ. ಪುಷ್ಪನ ಹತ್ರ ಎಲ್ಲ ವಿಚಾರ ಹೇಳಿದ್ದೆ.
ಹೇಳಿದ್ಲು ಅಮ್ಮ, ನೀವೊಂದ್ಸರಿ ಅಮ್ಮನ ಹತ್ರ ಮಾತಾಡಿ ಅಂದ್ಲು, ಅದಕ್ಕೆ ಇವಾಗ ಫೋನ್ ಮಾಡಿದೆ.
ನೋಡಪ್ಪ, ನಾವು ಹುಡ್ಗಿನ್ ನೋಡಕ್ ಹೋಗ್ಬೇಕಾದ್ರೆ ನಿನ್ನನ್ ಕರ್ಕೊಂಡು ಹೋಗದೆ ಇರೋದು ದೊಡ್ಡ ತಪ್ಪು. ಅದ್ ನನಗ್ ಚೆನ್ನಾಗ್ ಗೊತ್ತು. ಆದ್ರೆ ನನ್ಗೆ ಏನ್ ಮಾಡ್ಲಿ, ಪರಿಸ್ಥಿತಿ ನನ್ ಬಾಯಿ ಕಟ್ಟಾಕ್ಬಿಟ್ಟಿದೆ. ನಿಮ್ಮ ಅಪ್ಪನ ಬುದ್ಧಿ ನಿನಗೆ ಗೊತ್ತಲ್ವಾ? ಏನೋ ನನ್ ಮುಖ ನೋಡ್ಕೊಂಡಾದ್ರೂ ನವೀನನ್ ಮದ್ವೆಗೆ ನಿನ್ ಹೆಂಡತಿನ್ ಕರ್ಕೊಂಡ್ ಬಾ. ಇದ್ರ ಮೇಲೆ ನಾನ್ ಏನು ಹೇಳಕ್ಕಾಗಲ್ಲ.
ಅಂತಹ ದೊಡ್ಡ ತಪ್ಪು ನಾನು ಏನೂ ಮಾಡಿಲ್ಲ ಅಲ್ವಮ್ಮ? ಆದ್ರೂ ಯಾಕಮ್ಮ ನನ್ಗೆ ಈ ಥರ ಶಿಕ್ಷೆ? ಸರಿ ಬಿಡು, ನಿನ್ ಮುಖ ನೋಡ್ಕೊಂಡು ನಾನ್ ಮದ್ವೆಗ್ ಬರ್ತೀನಿ. ಆದ್ರೆ ನವೀನನಾದ್ರೂ ಒಂದ್ಸರಿ ಫೋನ್ ಮಾಡಿ ಅಣ್ಣ ನನಗ್ ಮದ್ವೆ ಫಿಕ್ಸ್ ಆಗಿದೆ ಅಂತ ಹೇಳ್ಬೋದಿತ್ತಲ್ವಾ? ಅವನಿಗೆ ನಾನೇನಮ್ಮ ಮಾಡಿದೀನಿ?
ಅಯ್ಯೋ, ಅವ್ನ್ ನಮ್ ಜೊತೆ ಮಾತಾಡೋದೇ ಭಾರಿ ಕಷ್ಟ ಆಗೋಗಿದೆ ಕಣಪ್ಪ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಫೀಸೇ ಆಗುತ್ತೆ. ಸಂಜೆ ಒಂದ್ಗಳಿಗೆ ಕಾಫಿ ಕುಡ್ಕೊಂಡು ಅದೇನೋ ಫ್ರೆಂಡ್ಸ್ ಜೊತೆ ಸುತ್ತಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ತಾನೆ. ರಾತ್ರಿ 9, 9:30ಗೆ ಬರ್ತಾನೆ. ಊಟ ಮಾಡಿ ರೂಮ್ ಸೇರ್ಕೊಂಡ್ರೆ ಇನ್ ಮತ್ ಬೆಳಗ್ಗೆನೆ ಈಚೆ ಬರೋದು. ಸರಿ ಬಿಡು, ನಾನು ಅವನ ಹತ್ರ ಒಂದ್ ಮಾತು ಹೇಳ್ತೀನಿ.
ಬೇಡಮ್ಮ, ನೀನ್ ಅವ್ನಿಗೇನು ಹೇಳಕ್ ಹೋಗ್ಬೇಡ. ಅವನಾಗೆ ನನಗ್ ಫೋನ್ ಮಾಡ್ತಾನ, ನೋಡೋಣ.
ಸರಿ ಕಣಪ್ಪ, ಈಗಾಗ್ಲೇ ಲೇಟ್ ಆಗಿದೆ, ಮಲ್ಕೋ. ನೀನು ಬೆಳಗ್ಗೆ ಆಫೀಸಿಗೆ ಹೋಗ್ಬೇಕಲ್ಲ. ನೀನ್ ಫೋನ್ ಮಾಡಿದ್ಯಲ್ಲ, ನನ್ ಮನ್ಸಿಗೆ ಎಷ್ಟೋ ಸಮಾಧಾನ ಆಯ್ತು.
ಸರಿ ಕಣಮ್ಮ, ಬಾಯ್.
ಹೌದು, ನವೀನನು ಪ್ರವೀಣಂಗೊಂದ್ ಮಾತು ಹೇಳ್ಬೋದಿತ್ತು ಫೋನ್ ಮಾಡಿ. ಛೇ, ನಾನಾದ್ರೂ ನವೀನಂಗೆ ನಿಮ್ಮ ಅಣ್ಣಂಗೊಂದು ಫೋನ್ ಮಾಡು ಅಂತ ಹೇಳ್ಬೇಕಿತ್ತು. ಎಲ್ಲ ಯೋಚನೆಲಿ ನನ್ಗೆ ಆ ಯೋಚನೆ ಬರ್ಲೇ ಇಲ್ಲ. ನವೀನ್ ಪ್ರವೀಣ್ಗೆ ಫೋನ್ ಮಾಡ್ತಾನ. ಪ್ರವೀಣ್ ತನ್ನ ತಾಯಿಗೋಸ್ಕರ ತನ್ನ ಹೆಂಡತಿನ ಕರ್ಕೊಂಡು ತನ್ನ ತಮ್ಮನ್ ಮದ್ವೆಗೆ ಹೋಗ್ತಾನ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.